ಓ, ಅದೇನದು?
ಅದು WATER FILTER ಅಂತ, ನೀರು ಫಿಲ್ಟರ್.
WATER FILTER.
ನೀರು ಫಿಲ್ಟರ್.
ಹಾಂ.
ಬೋರ್ನಿಂದ ಬಂದಂಥ ನೀರನ್ನು ಫಿಲ್ಟ್ರ್ ಮಾಡಿ ಹನಿ ನೀರಾವರಿಗೆ ಕಳಿಸ್ತೇವೆ.
ಹಾಂ. ಹಾಂ, ಇದು ಹೆಂಗೆ ಮಾಡ್ಯಾರ ಸಿಸ್ಟಮ್ ಏನಿದು?
ಇದು ಫಿಲ್ಟರ್ ಇದು.
ಹಾಂ.
ಫಿಲ್ಟರ್ ಇದು.
ಫಿಲ್ಟರ್.
ಹ್ಞೂ.
WATER FILTER.
ಹ್ಞೂ, ಇದು ಮೇನ್ ಲೈನ್ ನೋಡಿ ಇದು.
2 ಇಂಚು.
2 ಇಂಚ್ ಮೇನ್ ಲೈನ್ ಬೋರಿಂದ ಬಂದ್ರ ಅಂತದ್ದು.
ಬೋರ್ ವಾಟ್ರ್ ಹಿಂಗೆ ಬರುತ್ತೆ.
ಬೋರ್ ವಾಟರ್ ಅಲ್ಲಿಂದ ಇದೆ.
ಬೋರ್ ಆ ಕಡೆ ಇದೆ.
ಇಲ್ಲೇ ಬೋರ್ ಇದ್ದರೆ ಬೋರಿನ ಬಗ್ಗೆ ಕುಡಿಸ್ಬೋದು.
ಹಿಂಗೆ ಬರುತ್ತೆ. ಬೋರಿಂದ ಹಿಂಗೆ ಬಂದು ಹಿಂಗೆ ಹೋಗುತ್ತೆ ಸೀದಾ.
ಇದು ಇನ್ಲೆಟ್ ಔಟ್ಲೆಟ್ ಅಂತ. ಇದು ಒಳಗಡೆ ಫಿಲ್ಟ್ರ್ ಒಳಗಡೆ.
ಇದು ಇನ್ಲೆಟ್. ಇದು ಇನ್ಲೆಟ್.
ಫಿಲ್ಟ್ರ್ ಆಯಿತು, ಮತ್ತೆ ಹೊರಗಡೆ ಹೋಗುತ್ತೆ.
ಇದು ಔಟ್ಲೆಟ್.
ಇದು ಮತ್ತೆ ನೀರು ಗಲೀಜಾಗಿದ್ರೆ.
ಹಾಂ, ಇದ್ರೊಳಗೆ ಏನಿದೆ?
ಎರಡು ಫಿಲ್ಟ್ರ್.
ಹಾಂ ಹಾಂ ಹಾಂ.
ಇದು ಫಿಲ್ಟ್ರ್ ಏನಾಗುತ್ತೆ ಅಂದರೆ ನೀರು ವಾಪಸ್ ಬರುತ್ತೆ.
ಹ್ಞೂ.
ಆಮೇಲೆ ಇದನ್ನು ಅವಾಗವಾಗ ಫಿಲ್ಟ್ರ್ ಮಾಡ್ಬೇಕು, ಫಿಲ್ಟ್ರ್ ಕ್ಲೀನ್ ಮಾಡ್ಬೇಕು.
ಇದ್ರೊಳಗೆ ಏನಿದೆ?
ಅದರೊಳಗೆ ಫಿಲ್ಟ್ರ್ ಐತಿ.
ಫಿಲ್ಟ್ರು.
ನೋಡಿ, ಈ ಥರ ಕ್ಲೀನ್ ಮಾಡ್ಕೊಂಡು ಅವಕಾಶ ಇದೆ. ಹಿಂಗೆ ಕ್ಲೀನ್ ಮಾಡೋದು.
ಹ್ಞೂ.
ಹಾಂ, ನೋಡಿ ಇಲ್ಲಿ ಕಾಣುತ್ತಾ?
ಓ, ಇದು ಎಲ್ಲಿಂದ ಬಂತಿದೆ?
ಇದೇನಾಗುತ್ತೆ, ಇದು ಸಿಲ್ಟು, ಬೋರಿನ ಸಿಲ್ಟು.
ಇದು ಎಲ್ಲಿಂದ ಬಂತಿದೆ?
ಬೋರಿನ ನೀರಲ್ಲಿ ಬರ್ತದೆ ಸಿಲ್ಟು.
ಹಾಂ.
ಬೋರಿನ ನೀರಲ್ಲಿ, ಬೋರಲ್ಲಿ ನೀರು ಸಿಲ್ಟ್ ಆಗ್ತದಲ್ಲ, ಇದೇನು ಮಾಡ್ತಾರೆ, ಇದು ಫಿಲ್ಟ್ರದು.
ಹಾಂ ಹಾಂ ಹಾಂ. ಸಣ್ಣ ದಪ್ಪ ದಪ್ಪ ಕಲ್ಲುವೆ.
ಎಲ್ಲದು ಮಳ್ಳು ಕಲ್ಲು ಏನೇ ಇದ್ರೂ ಫಿಲ್ಟ್ರ್ ಮಾಡಿಬಿಟ್ಟು ಇದು ಡ್ರಿಪ್, ಹನಿ ನೀರಾವರಿ ಡ್ರಿಪ್ಪಿಗೆ ಹೋಗ್ದಂಗೆ ಇಲ್ಲೇ ಫಿಲ್ಟ್ರ್ ಮಾಡಿ ಇದು ಮಾಡುತ್ತೆ.
ಹಾಂ. ಹ್ಞೂ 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 ಹ್ಞೂ.
ಇದನ್ನು ಆಪ್ಷನ್ ಕೊಟ್ಟಿರೋದು ನೋಡಿ ಇಲ್ಲಿ.
ಒಳಗೆ ಹೆಂಗಿದೆ ನೋಡೋಣ.
ಇಲ್ಲಿ ಆಪ್ಷನ್ ಇದೆ ನೋಡಿ ಇಲ್ಲಿ.
ಹಾಂ ಹಾಂ ಹಾಂ.
ಇದನ್ನು ನೀರಿದ್ದಾಗ ಇದು ಓಪನ್ ಮಾಡಿಬಿಟ್ರೆ ಇದೆಲ್ಲ ಫಿಲ್ಟ್ರ್ ಆಗಿ ಹಿಂಗೆ ತಿರುಗ್ತಾ ಇರುತ್ತಲ್ಲ, ಇದು ಫಿಲ್ಟ್ರ್ ಧೂಳು ಕೆಳಗೆ ಬೀಳುತ್ತೆ.
ಹ್ಞೂ. ಇಲ್ಲಿ ಒಳಗೂ ಇದೆ ನೋಡಿ.
ಇಲ್ಲಿ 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 ಬಿದ್ದಿದೆ ನೋಡಿ ಇಲ್ಲಿ.
ಹಾಂ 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 ಹಾಂ, ಕರೆಕ್ಟ್.
ಇಲ್ಲಿ ಇಲ್ಲಿ ಇದರಲ್ಲಿ ಬರ್ತಿದೆ ನೀರು. ಇಲ್ಲಿ ಫಿಲ್ಟರ್ ಆಯ್ತು ಇಲ್ಲಿ ಒಳಗಡೆ.
ಹಾಂ ಹಾಂ ಹಾಂ. ಮೋಟ್ರ್ ಸ್ಟಾರ್ಟ್ ಇದ್ದಾಗ ಮೋಟ್ರ್ ಸ್ಟಾರ್ಟ್ ಇದ್ದಾಗ ಆನ್ ಮಾಡೋದು.
ವೇಸ್ಟ್ ನೀರು. ಮೋಸ್ಟ್ಲಿ ಸ್ಟಾರ್ಟ್ ಆನ್ ಮಾಡಿ ಈ ನೀರು ಎಲ್ಲ ಕಟಿಯಂತಿದೆ ಇಲ್ಲಿ.
ಹ್ಞೂ
ಇದೇನಾಗುತ್ತೆ, ಡ್ರಿಪ್ಪಿಗೆ ಹೋಗಲ್ಲ ಇದು.
ಹ್ಞೂ
ಡ್ರಿಪ್ಪಿಗೆ ಹೋಗದಂಗೆ ಇಲ್ಲೇ ಫಿಲ್ಟ್ರ್ ಆಗಿ ನೀರು ಒಳ್ಳೆ ಶುದ್ಧವಾದ ನೀರು ಫಿಲ್ಟ್ರ್ ಹೋಗುತ್ತೆ.
ಹ್ಞೂ. ಡ್ರಿಪ್ಪಿನ ಬಳಿ ಕಸ ಕಟ್ಕೊಳ್ಳಲ್ಲ.
ಏನು ಕಸ ಕಟ್ಕೊಳಲ್ಲ, ಎಲ್ಲ ಇಲ್ಲೇ ಕ್ಲೀನ್ ಆಗುತ್ತೆ.
ಹ್ಞೂ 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 ಹ್ಞೂ. ಪ್ರೆಷರ್ ಏನಾರು ಕಮ್ಮಿ ಆಗುತ್ತಾ?
ಆ ಪ್ರೆಷರ್ ಕಮ್ಮಿ ಆಗಲ್ಲ, ಯಾವ್ದು ಕಮ್ಮಿ ಆಗಲ್ಲ.
ಹ್ಞೂ
ಮಾಮೂಲು ನೀರೇ ಫಿಲ್ಟ್ರ್ ಆಗುತ್ತೆ ಅಷ್ಟೇ.
ಹ್ಞೂ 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 ಹ್ಞೂ.
ಪ್ರೆಷರೆಲ್ಲ ಒಂದೇ, ಪ್ರೆಷರೆಲ್ಲ ಒಂದೇ ಅಷ್ಟೇ.
ಹಾಂ. ಹ್ಞೂ
ಮತ್ತೆ ಇದು ಹಿಂಗೆ ಹಾಕೋದು ಫಿಲ್ಟ್ರ್ ಅವಾಗವಾಗ ಕ್ಲೀನ್ ಮಾಡ್ಬೇಕು.
ಹ್ಞೂ. ಇದು ಎಷ್ಟು ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ಬೇಕು?
ಇದು ವಾರ 15 ದಿವಸ, 10 ದಿವಸ, ನಮ್ಮ ಶಕ್ತಿ ಅನುಸಾರ.
ವಾರ 15 ದಿವಸ. ಹ್ಞೂ.
ಆಮೇಲೆ ಇಲ್ಲಿ ಕ್ಲಿಪ್ ಕೊಡೋದನ್ನು ನೋಡಿ, ನೋಡಿ ಇದನ್ನು ತಗೊಂಬಂದ್ಬಿಟ್ಟು ಇಲ್ಲಿ ಸೇರಿಸೋದು.
ಎಲ್ಲಿ? ಹಾಂ. ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಸೇರಿಸಿ ಹಿಂಗೆ ಅದಿಂಬಿಟ್ರೆ ಮುಗೀತು.
ಎಷ್ಟು ಖರ್ಚಾಗುತ್ತೆ ಇದೆಲ್ಲ?
ಇದು 4-5 ಸಾವಿರ ಬರುತ್ತೆ ಫಿಲ್ಟ್ರು ಜೈನು.
5,000.
ಬೇರೆ ಕಂಪ್ನಿ ಬೇರೆ ಥರ.
ಜೈನ್ ಫಿಲ್ಟ್ರ್
ಇದು 50,000 ಲಕ್ಷದ ತನಕ ಅದ ಫಿಲ್ಟ್ರ್.
50,000 ಲಕ್ಷಕ್ಕೆ?
ಲಕ್ಷದ ತನಕ ಅದ. 1 ಲಕ್ಷ.
1 ಲಕ್ಷ.
ಅವು ದೊಡ್ಡ ಟ್ಯಾಂಕರ್ ಫಿಲ್ಟ್ರು, ದೊಡ್ಡ ಟ್ಯಾಂಕರ್ ಫಿಲ್ಟ್ರ್ ಬರ್ತಾರೆ.
ಹಾಂ. ಹ್ಞೂ
ಹೆಚ್ಚು ಕಡಿಮೆ ಒಂದು 100-150 ಲೀಟ್ರು ನೀರು ಹಿಡಿದ್ಬಿಟ್ಟು ಸ್ಟೋರೇಜ್ ಆಗಿ ಫಿಲ್ಟ್ರ್ ಆಗಿ ತಳ್ಳುತ್ತೆ.
ಹ್ಞೂ. ಓ, ತುಂಬ ಮಣ್ಣಿದ್ರೆ.
ಹಾಂ, ಎಂಥ ಮಣ್ಣು, ಸಣ್ಣ ಕಲ್ಲು, ಸಣ್ಣ ಮರಳು ಸಹ ಇದರಲ್ಲಿ ಫಿಲ್ಟರ್ ಆಗುತ್ತೆ.
ಹ್ಞೂ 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 ಹೌದು ಹೌದು ಇದು.
ಆಮೇಲೆ ಇದಕ್ಕೆ ವೆಂಚುರಿ ಅಂತ ಕೊಡ್ತಾರೆ ಇಲ್ಲಿ.
ಎಂಥದ್ದು?
1.25 ಇಂಚು ವೆಂಚುರಿ.
ಹ್ಞೂ.
ವೆಂಚುರಿ ಸೆಟ್ ಅಂತ ಇದಕ್ಕೆ ಫಿಕ್ಸ್ ಮಾಡಿದೆ.
ಹ್ಞೂ.
ಇಲ್ಲೊಂದು ವಾಲ್ ಬರ್ತಿದೆ.
ಹ್ಞೂ.
ಇದು ಮೇನ್ ಲೈನು, ಈ ಮೇನ್ ಲೈನ್ ನೀರು ಹೋಗ್ತಾ ಇರುತ್ತೆ ಇದಕ್ಕೆ.
ಹ್ಞೂ.
ಮತ್ತು ಅದನ್ನು ಯಾವುದೇ ಸಾವಯವ ಗೊಬ್ಬರ ಆಗಲಿ, ಆಮೇಲೆ ಔಷಧಿ ಆಗಲಿ, ಮತ್ತು ವಾಟರ್ ಸಾಯಿಲ್ ಇಂಥವೆಲ್ಲ ಒಂದು ಡ್ರಮ್ಮಲ್ಲಿ ಕದ್ರಿಬಿಟ್ಟು ಅದಕ್ಕೊಂದು ಪೈಪ್ ಇರುತ್ತೆ, ಅದ್ರ ಮುಖಾಂತರ ಇದಕ್ಕೆ ಕೊಟ್ಟರೆ ಇದರಿಂದ ಫಿಲ್ಟ್ರಿಗೆ ಹೋಗಿ ಫಿಲ್ಟ್ರಿಂದ ಫಿಲ್ಟ್ರ್ ಆಗಿ ಗಿಡಗಳಿಗೆ ಸಪ್ಲೈ.
ಹ್ಞೂ. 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 ಹ್ಞೂ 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 ಔಷಧಿ ಹೊಡೆಯೋದು ತಪ್ಪುತ್ತೆ.
ಔಷಧಿ ಹೊಡೆಯೋದಕ್ಕೇನು ಸಂಬಂಧ ಇಲ್ಲ ಇದು.
ಹ್ಞೂ.
ಔಷಧಿದಲ್ಲ ಇದು.
ಹ್ಞೂ.
ಗಿಡಗಳಿಗೆ ಗೊಬ್ಬರ ಇವು ಕಳ್ಸೋಕ್ಕೆ ವಾಟರ್ ಸಾಲ್ಯುಬಲ್ ಅಂತ ಗೊಬ್ಬರ ಬರ್ತದೆ.
ಹ್ಞೂ ಹ್ಞೂ. ಹ್ಞೂ.
ನೀರಿನಲ್ಲಿ ಕಾದ್ರೆ ಕಳ್ಸ ಅಂತ ಜೀವಾಮೃತ ಅವನ್ನೆಲ್ಲ ಕಳಿಸ್ಬೋದು.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಉಪಯೋಗ ಆಗಿದೆ.
ಉಪಯೋಗ ಆಗ್ತದೆ, ರೈತರಿಗಾಗಿ ಮಾಡಿರೋದು ಇದು.
ಹ್ಞೂ.
ಇದನ್ನು ನಾವು ಉಪಯೋಗಿಸ್ಕೊಂತಾರಲ್ಲ ಅಷ್ಟೇ.
ಅಂದರೆ ಡ್ರಿಪ್ಪಿಂಗ್ ಬಳ್ಳಿಯಲ್ಲಿ ಕಸ ಕುತ್ಕೊಳ್ಳಲ್ಲ.
ಇದು ವೆಂಚುರಿ ಸೆಟ್ಟು ವಿತ್ತು ಇದು ಸೇರಿ 10,000 ಬೀಳುತ್ತೆ ಈಗ ಲೋಕಲ್ ಒಂದು ಮೀಡಿಯಮ್ಮು.
ಹ್ಞೂ. ಈಗ.
ಹ್ಞೂ, ದೊಡ್ಡವಾದರೆ ಲಕ್ಷ 1.5 ಲಕ್ಷ ತನಕ ಅದ.
ಹ್ಞೂ. ನೀವು ಹಾಕ್ಸಿರೋದು A1 plast company.
ನಾವು ಜೈನ್ ಕಂಪ್ನಿದು ಹಾಕಿಸ್ತೀವಿ.
ಜೈನ್. ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಜೈನ್ ಕಂಪ್ನಿದು 10,000 12,000 ರೂಪಾಯಿ ಬರುತ್ತೆ.
ಹ್ಞೂ ಹ್ಞೂ.
ಹ್ಞೂ.
ಎಷ್ಟು ಎಷ್ಟು ತಿಂಗಳಾಯ್ತು ಹಾಕ್ಸಿ?
ಮತ್ತಿದು ಮೈನು ಗೇಟ್ ವಾಲ್, ಇದು 2 ಇಂಚಿಂದು.
ಹ್ಞೂ ಹ್ಞೂ.
ಇದು ಏನಪ್ಪ ಅಂದರೆ ಇದು ಇಲ್ಲಿಗೆ ಕೃಷಿ ಹೊಂಡಕ್ಕೆ ಇಂದ ನೀರು ಎತ್ತಕ್ಕಿದು.
ಹ್ಞೂ. ಕೃಷಿ ಹೊಂಡ.
ಕೃಷಿ ಹೊಂಡದಿಂದ ಅದು ತುಂಬ್ಕೊಂಡಾಗ ಆ ಮೋಟ್ರಿಂದ ನೀರು ಎತ್ತಿಬಿಟ್ಟಿದ್ದಕ್ಕೆ ಇದಕ್ಕೆ ಬಿಡೋದು ಇಲ್ಲಿಗೆ.
ಹ್ಞೂ. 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 ಹ್ಞೂ.
ಅವಾಗ ಇದು ಕ್ಲೋಸ್ ಮಾಡೋದು ಇದು ವಾಲ ಬೋರಿಂದು ವಾಲ್ ಕ್ಲೋಸ್ ಮಾಡಿಬಿಟ್ರೆ ಇದು ಈ ನೀರು ಬೋರಿಂದು ಆನ್ ಮಾಡೋಂಗಿಲ್ಲ.
ಅಂದರೆ ಇದು ಬೋರಿಂದು. ಹ್ಞೂ. ಹ್ಞೂ. ಹ್ಞೂ.
ಈ ನೀರು ಇಲ್ಲಿ ಸೀದಾ ಹೋಗುತ್ತೆ ಮೇನ್ ಲೈನ್.
ಹ್ಞೂ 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 ಹ್ಞೂ.
ಮೇನ್ ಲೈನ್ ಹೋಗಿ ಫಿಲ್ಟ್ರ್ ಆಗಿ ಗಿಡಕ್ಕೆ ಹೋಗುತ್ತೆ.
ಹ್ಞೂ. ಕೃಷಿ ಹೊಂಡ ಸ್ವಲ್ಪ ಮಣ್ಣೇರಿದ್ರು.
ಕೃಷಿ ಹೊಂಡಕ್ಕೆ ಮಣ್ಣು ಕಲ್ಲು ಏನೇ ಇದ್ದರೂ ಅಲ್ಲಿ ಫಿಲ್ಟ್ರ್ ಆಗಿ ಹೋಗುತ್ತೆ.
ಹ್ಞೂ ಹ್ಞೂ.
ಆಮೇಲೆ ಮೈನ್ ಲೈನ್ ಇದು, ಇದು ಮೈನ್ ಲೈನು ಇದು ಆಫ್ ಮಾಡಿಬಿಟ್ಟು ಸೀದಾ ಮೈನ್ ಲೈನ್ ಕೃಷಿ ಹೊಂಡಕ್ಕೆ ಬೋರ್ನಿಂದ ಡೈರೆಕ್ಟ್ ತುಂಬಿಸೋದು.
ಹ್ಞೂ. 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 ಓ ಹಂಗೆ.
ನೀರು ಕಡಿಮೆ ಆದಾಗ ಬೋರ್ನಲ್ಲಿ ಗಿಡಕ್ಕತ್ತಲ್ವ ಅಲ್ಲಿ ದಿಬ್ಬಕ್ಕೆ.
ಕೃಷಿ ಹೊಂಡದಲ್ಲಿ ಕೃಷಿ ಹೊಂಡದಲ್ಲಿ ಏನಾದ್ರು ಕಮ್ಮಿ ಆದಾಗ.
ಹಾಂ, ಅಲ್ಲ ಗಿಡಕ್ಕೆ ವೋಲ್ಟೇಜು ದಿಬ್ಬಕತ್ತಲ್ವ, ಆ ಟೈಮಲ್ಲಿ ಕೃಷಿ ಹೊಂಡ ತುಂಬಿಸೋದು, ಮೋಟ್ರಿಕ್ಕಿ ಪ್ರೆಷರ್ ಹತ್ಸೋದು ಕೃಷಿ ಹೊಂಡದಿಂದ.
ಹಾಂ ಹಾಂ ಹಾಂ. ಹಾಂ. ಹಾಂ ಹಾಂ ಹಾಂ, ಆ ಥರ. ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ಮಾಡ್ಕೊಂಡಿದ್ದೀರ.
ಎಲ್ಲ ಐಡಿಯಾ ಇದೆ ಅಲ್ಲ ಸರ್?
ಹ್ಞೂ.
ಹಂಗೆ.
ಅಲ್ಲ, ಇದು ಹಾಕಿದ ಮೇಲೆ ಡ್ರಿಪ್ಪಿಂಗ್ ಬಳ್ಳಿಯಲ್ಲಿ ಕಸ ಕುತ್ಕೊಂಡಾಗಲ್ಲ.
ಹ್ಞೂ. ಡ್ರಿಪ್ಪಿಂಗ್ ಬಳ್ಳಿ ಕಸ ಕಡ್ಡಿ ಏನು ಕಟ್ಟಲ್ಲ.
ಹ್ಞೂ.
ಏನಾದರೂ ಜೀವಾಮೃತ, ಆಮೇಲೆ ವಾಟರ್ ಸಾಯಿಲ್, ಆಮೇಲೆ ಎಲ್ಲ ವಾಟರ್ ಸಾಲ್ಯುಬಲ್ ಗೊಬ್ಬರ ಎಲ್ಲ ಕಳಿಸ್ಬೋದು.
ಹ್ಞೂ. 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 ಹ್ಞೂ.
ಏನು ಸಮಸ್ಯೆ ಏನಾದರೂ ಏನೇ ಫಿಲ್ಟ್ರ್ ಆದರೂ ಅದರಲ್ಲಿ ಫಿಲ್ಟ್ರ್ ಆಗುತ್ತೆ, ಅಲ್ಲಿ ಏನು ಸಮಸ್ಯೆ ಆಗುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಸೀದಾ ಡ್ರಿಪ್ಪಿಗೆ ಕರೆಕ್ಟಾಗಿ ನೀರು
ಹ್ಞೂ ಹ್ಞೂ ಹ್ಞೂ. ಅಂದರೆ ಡ್ರಿಪ್ಪಿಂಗ್ ಬಳ್ಳಿ ಬಾಳಿಕೆ ಬರುತ್ತೆ, ಒಂದು ವರ್ಷ ಜಾಸ್ತಿ ಆಗುತ್ತೆ.
ಬಾಳಿಕೆ ಬರುತ್ತೆ. ಕಸ ಕಡ್ಡಿ ಏನು ಕಟ್ಕೊಳ್ಳಲ್ಲ ಅಂತ ಸಮಸ್ಯೆ ಏನೈತಿ, ಎಲ್ಲ ಗಿಡಗಳಿಗೆ ಸಮಾನ ನೀರು ಆಗ್ತಷ್ಟೆ, ಆ ಉದ್ದೇಶ.
ಹ್ಞೂ. ಹ್ಞೂ ಹ್ಞೂ.
ಒಂದು 80% ಅಂತೂ ಕ್ಲೀನ್ ಮಾಡೇ ಮಾಡುತ್ತೆ.
8 ಏನ್ರಿ, 100.
ಹ್ಞೂ.
ಅಲ್ಲಿ ನೋಡ್ರಿ ಎಷ್ಟು ಸಣ್ಣದ ಎಲ್ಲ ಇದಾಗಿದೆ.
ಹ್ಞೂ ಹ್ಞೂ ಹ್ಞೂ.
100 ಇದಾತ್ರಿ.
ಹೌದು, ಸಣ್ಣ ಸಣ್ಣ ಇದು ಬಿಟ್ಟಿಲ್ಲ.
ಯಾವ್ದು ನಾವು ಬಿಟ್ಟಿಲ್ಲ ನೋಡ್ರಿ ಅಲ್ಲಿ.
ಹ್ಞೂ.
ಕರೆಕ್ಟ್.
ಹ್ಞೂ ಹ್ಞೂ. ಇದು
ಇದಾಗಿ ನಾವು 3-4 ಸರಿ ಕ್ಲೀನ್ ಮಾಡಿದ್ದೀವಿ.
ಇದು ರಂಗೋಲಿ ಪುಡಿ ಇದು.
ಇಲ್ಲಿ ಕ್ಲೀನ್ ಮಾಡಿದ್ವಿ.
ಹ್ಞೂ.
ಅದು ಕಾಗೆ ಬಂಗಾರ ಅಂತ ಅಬ್ರಕ.
ಹ್ಞೂ.
ಅದು ಶಿಲ್ಟ್ ಇರುತ್ತೆ ಕರೆದು ಶಿಲ್ಟ್.
ಹ್ಞೂ ಹ್ಞೂ. ಮೋಟ್ರ್ ಆನ್ ಇದ್ದಾಗ ಆನ್ ಮಾಡ್ಬೇಕಿದು. ಆವಾಗ ಕಸ ಎಲ್ಲ ಹಿಂಗೆ ಆಚೆ ಬರುತ್ತೆ. ಇಲ್ಲಿ ತೆಗಿಯೋದೇನು ಬೇಕಾಗಲ್ಲ ಬಿಡು.
ಅಲ್ಲಿ ತೆಗೆದು ಕ್ಲೀನ್ ಮಾಡ್ತಿರ್ಬೇಕು ತಿಂಗಳಿಗೆ 2 ತಿಂಗಳಿಗೆ.
ಹ್ಞೂ.
ಅದು ಜಾಲರಿ ಅಂತ ಐತಲ್ಲ ಫಿಲ್ಟ್ರು ತೋರಿಸಿದ್ವ, ಅದನ್ನು ಕ್ಲೀನಾಗೆ ಒಂದು ಬಕೆಟ ನೀರು ಹಾಕ್ಕೊಂಡು ಎದ್ದು ಎದ್ದಿ ತೆಗಿಬೇಕು.
ಹ್ಞೂ. ಹ್ಞೂ.
ಎದ್ದಿ ಎದ್ದು ತೆಗೆದ್ರೆ ಎಲ್ಲ ಕ್ಲೀನಾಗಿ ಮೊತ್ತಾಗೋದು.
ಹ್ಞೂ ಹ್ಞೂ ಹ್ಞೂ.
ಎಲ್ಲರಿಗೂ ಅನುಕೂಲ.
ಎಲ್ಲರೂ ಮಾಡ್ಕೋಬೇಕು ಇದನ್ನು.
ಮಾಡ್ಕೊಂಡ್ರೆ ಅನುಕೂಲ.
ಹ್ಞೂ.
ಕೆಲವರು ದುಡ್ಡು ಹಾಕೋದು ಯಾವನು ಅಂತೇಳಿ ಮಾಡಲ್ಲ ರೈತರು.
ಹ್ಞೂ. ಅಂದರೆ ನಿಮಗೆ ಕೃಷಿ ಹೊಂಡ ಹೆಲ್ಪ್ ಆಯ್ತು ಇದು.
ಎಲ್ಲದಕ್ಕೂ ಅನುಕೂಲ ಆಗ್ತು,
ಹ್ಞೂ.
ಪ್ರತಿಯೊಂದಕ್ಕೂ ಅನುಕೂಲ ಆಗ್ತು.
ಬೋರ್ ಇದ್ದರೆ ಹಾಕ್ಲೇಬೇಕು.
ಬೋರ್ ಇದ್ದರೆ ಹಾಕ್ಯಬೇಕು.
ಹ್ಞೂ.
ಆಮೇಲೆ ಇದು ಬೋರಿನ ಬಡ್ಡಿ ಹಾಕಿದ್ರೆ ಇನ್ನೂ ಅನುಕೂಲವೇ.
ಅಲ್ಲಿ.
ಅಲ್ಲಿ ಹಾಕ್ಬೇಕು ಲೆಕ್ಕ.
ಹ್ಞೂ.
ನಮ್ಮದು ದೂರ ಐತಲ್ಲ ಬೋರು, ಅಲ್ಲಿ ಸರಿಯಾಗಲ್ಲ ಅಂತೇಳಿ ಇಲ್ಲಿ ಜಮೀನಿಗೆ ಹಾಕಿ.
ಹ್ಞೂ. ಆಮೇಲೆ ನೀವು ಕೃಷಿ ಹೊಂಡಕ್ಕೂ ಸರಿ ಆಗಲ್ಲ ದೂರ ಹಾಕಿರೆ.
ಇಲ್ಲ,
ಕೃಷಿ ಹೊಂಡದಿಂದ ಫಿಲ್ಟ್ರ್ ಆಗೋದಾದರೆ.
ಎಲ್ಲದಕ್ಕೂ ಫಿಲ್ಟ್ರ್ ಆಗ್ತಿರೋ 50 ಕಿಲೋಮೀಟ್ರ್ ಹತ್ರ ಫಿಲ್ಟ್ರ್ ಆಗ್ತಿರೋ.
ಹ್ಞೂ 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 ಹ್ಞೂ.
ಇದೇನು ಮೇಯ್ನ್ ಲೈನ್ ಲೆಕ್ಕ.
ಹ್ಞೂ, ಪ್ರೆಷರು.
ಎಷ್ಟು ಇದಿದ್ರು ನೀರು ಬಂದು ಇಲ್ಲೇ ಫಿಲ್ಟ್ರ್ ಆಗಿ ಹೋಗ್ಬೇಕಲ್ಲ.
ಹ್ಞೂ. ಹ್ಞೂ ಹ್ಞೂ.
ಇದೊಂಥರ ಕಾಪಿ ಸೋಯ್ಸ್ತಂಗೆ ಕಣ್ರಿ,
ಹ್ಞೂ ಹ್ಞೂ ಹ್ಞೂ.
ಕಾಪಿ ಕಿಟ್ಟಂಗೆ ಇಳ್ಕೊಂಡು ಕಾಪಿ ಇಳಿತು ಆ ಟೈಪ್.
ಹ್ಞೂ.
ಇನ್ನೇನು
ಹ್ಞೂ ಹ್ಞೂ. ಕೃಷಿ ಹೊಂಡ ಒಂದು ಅರ್ಧ ತುಂಬಿದೆ.
ತುಂಬಿ ನೋಡೋರಿ ಫುಲ್ ಆಗಿದೆ
ಹ್ಞೂ. ಹ್ಞೂ.
ನೋಡ್ಕೊಂಬಿಡೋರಿ.
ಕೃಷಿ ಹೊಂಡ ಯಾವ ಮಾಡಿಸಿದ್ ನೀವು?
ಕೃಷಿ ಹೊಂಡ ಬೇಸಿಗೆ ಮಾಡಿ
ಬೇಸಿಗೆ ಟೈಮಲ್ಲಿ ಅಂದರೆ ಮಾರ್ಚ್, ಏಪ್ರಿಲ್.
ತಿಂಗಳು ಆಯ್ತು. ಇದಕ್ಕೆ ಟಾರ್ಪಲ್ ಹಾಕ್ಬೇಕು.
ಟಾರ್ಪಲ್ ಹಾಕಿಲ್ಲ ಇನ್ನು.
ಟಾರ್ಪಲ್ ಹಾಕಿಲ್ಲ, ಟಾರ್ಪಲ್ ಗೌರ್ಮೆಂಟಿಂದ ಕೊಟ್ಟಿಲ್ಲ ಕಳ್ರು.
ಹ್ಞೂ.
ಕೆಟ್ಟ ಸರ್ಕಾರ ಎಲ್ಲ ತಿಂದು ಹಾಕಿ ರೈತರಿಗೆ ಮೋಸ ಮಾಡ್ತಾಯಿದೆ.
ಹ್ಞೂ.
ಅದೇನು ಕೊಡುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ.
4 ಲಕ್ಷ ರೂಪಾಯಿ ಕೃಷಿ ಹೊಂಡಕ್ಕೆ ಒಂದಕ್ಕೆ ಅಂತೇಳಿ ಅನೌನ್ಸ್ ಮಾಡ್ತಾರೆ.
4 ಲಕ್ಷ.
ರೈತರಿಗೆ 10 ಪೈಸೆ ಸಿಗಲ್ಲ, ರೈತರ ಜೋಬ್ನಲ್ಲಿಂದಲೇ ಮತ್ತೆ ಎಲ್ಲ ಸರ್ಕಾರವೇ ಗಂಟು ಹೊಡಿ ಗಂಟು ಹೊಡೆದು ಏನಪ್ಪ ಅಂದ್ರೆ ರೈತರಿಗೆ ಸ್ವಲ್ಪ ಉಪಯೋಗ, ನೀರಿನ ಸಮಸ್ಯೆ ತಪ್ಪಿಸ್ಬೋದಲ್ಲ ಅಂತೇಳಿ ಈ ಕೃಷಿ ಹೊಂಡವನ್ನು ಹಾಕ್ಸ್ಬೇಕಷ್ಟೆ.
ಹ್ಞೂ. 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 ಆಮೇಲೆ ಬೋರಿಗೆ ಹೆಲ್ಪ್ ಆಗುತ್ತೆ.
ಬೋರ್ ಏನಪ್ಪ ಅತ್ತೆ, ಬೋರಿಗಿನ್ನ ಮಳೆ ನೀರು ಸಂಗ್ರಹ ಮಾಡಿದರೆ ಬೋರ್ ನೀರು ಕಡಿಮೆ ಇದ್ದರೆ ಜಮೀನು ಪೈರಿಗೆ ಅನುಕೂಲ ಆಗುತ್ತೆ, ತೋಟಗಳಿಗೆ ಅನುಕೂಲ ಆಗುತ್ತೆ.
ಹ್ಞೂ. ರೀಚಾರ್ಜ್ ಆಗುತ್ತೆ. ರೀಚಾರ್ಜ್ ಆಗುತ್ತೆ ಬೋರು. ಹ್ಞೂ ಹ್ಞೂ ಹ್ಞೂ.
ಇದು ಟಾರ್ಪಲ್ ಹಾಕಿ ಮೀನು ಸಾಕಾಣಿಕೆ ಮಾಡ್ಬೋದು.
ಮೀನು ಸಾಕಾಣಿಕೆ.
ಇದ್ರ ಮ್ಯಾಕೆ ಮತ್ತೆ ಶೆಡ್ ಮಾಡಿ ಕುರಿ ಸಾಕಾಣಿಕೆ ಮಾಡ್ಬೋದು.
ಹ್ಞೂ.
ಕುರಿ ಗೊಬ್ಬರ ಇದಕ್ಕೆ ತಿಂದ್ಬಿಟ್ಟು ಆ ಸಗಣಿ ಬರುತ್ತೆ, ಆ ಸಗಣಿ ಮೀನು ತಿಂದು ಬೆಳೆಯುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಮೇಲೆ ಕುರಿ ಶೆಡ್ಡು, ಕುರಿ ಮಾಡ್ಕೋಬೋದು.
ಹ್ಞೂ. ಹ್ಞೂ.
ಆನಂತರ ಅದು ಸಗಣಿ ಎಲ್ಲ ಮಿಕ್ಸ್ ಆಗಿರುತ್ತಲ್ಲ ಗೊಬ್ಬರ, ನೀರು, ಅದನ್ನು ತೋಟ ಕೊಡಿದ್ರೆ ತೋಟ ಒಂದು ಮೂರ್ನಾಲ್ಕು ಕೆಲಸ ಉಪಯೋಗ ಐತೆ.
ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಒಂದೆಷ್ಟು ಲಕ್ಷ ಹಿಡಿಬೋದು ನೀರಿದು? ಕೆಪಾಸಿಟಿ ಎಷ್ಟು ಲಕ್ಷ ಹಿಡಿಬೋದು ಇದು?
ಈಗ ಹೆಚ್ಚು ಕಡಿಮೆ ಒಂದು 5 ಲಕ್ಷ ಲೀಟ್ರ್ ಹಿಡಿಬೋದು ಅನ್ಸುತ್ತೆ ನನ್ನ ಅಭಿಪ್ರಾಯ.
ಹ್ಞೂ, ಫುಲ್ ತುಂಬಿದರೆ.
ಅಲ್ಲಿ ತುಂಬಿ.
ಇದು ಎಷ್ಟಡಿ ಆಳ, ಅಗಲ?
10 ಅಡಿ ಆಳ.
10 ಅಡಿ?
50 ಅಡಿ ಅಗಲ, 50 ಅಡಿ ಉದ್ದ.
50 ಅಡಿ ಅಗಲ.
ಚೌಕ 50 ಅಡಿ.
ಹ್ಞೂ ಹ್ಞೂ ಹ್ಞೂ.
10 ಅಡಿ ಆಳ, 10ರಿಂದ 12 ಅಡಿ ಆಳ.
ಹ್ಞೂ. ಬರೀ ಎರಡೇ ದಿವ್ಸಕ್ಕೆ ತುಂಬಿತಿದು?
ಎರಡು ಮೂರು ನಾಲ್ಕು ಬೇಕು.
ಹ್ಞೂ.
ಕರೆಕ್ಟ್ ಮಳೆ ಬಂದ್ರೆ ಒಂದೇ ತುಂಬುತ್ತೆ.
ಹ್ಞೂ.
ಅಷ್ಟು ಆದರೂ ನೀರು ಹಿಡಿದಿದೆ.
ಹ್ಞೂ.
ಒಂದು 2-3 ಲಕ್ಷ, 2 ಲಕ್ಷ ಲೀಟ್ರ್ ನೀರು ಹಿಡಿಯುತ್ತೆ.
ಹ್ಞೂ.
2 ಲಕ್ಷ ಲೀಟ್ರ್ ನೀರು ಅಂದರೆ ಎಷ್ಟು? ಒಂದು ಗಿಡಕ್ಕೆ ಒಂದೇ ದಿನಕ್ಕೆ 10 ಲೀಟ್ರು ಅಂದ್ರೆ ಒಂದು ಗಿಡಕ್ಕೆ ಅಲ್ಲಿಗೆ 2000 ಗಿಡಕ್ಕೆ ನೀರು ಹೊಡಿಬೋದು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
2000 ಗಿಡಕ್ಕೆ.
ಹ್ಞೂ, 10 ಸಲ.
ಹ್ಞೂ, ತೆಂಗಿನ ಗಿಡಕ್ಕೆ ಒಂದು ಸಲ.
ಒಂದು ಸಲ.
ಹಾಂ.
10 ಲೀಟ್ರ್ ಹಂಗೆ?
10 ಲೀಟ್ರ್ ಹಂಗೆ. 1 ಲೀಟ್ರ್ ಹಂಗೆ.
10 1 ಲೀಟ್ರ್ ಹಂಗೆ.
20,000 ಗಿಡಕ್ಕೆ ಹೊಡಿಬೋದು.
ಹ್ಞೂ ಹ್ಞೂ ಹ್ಞೂ.
ಹೌದೇ?
ಹೌದು.
ಆಮೇಲೆ 1 ಎಕರೆ ಜಮೀನಿನಲ್ಲಿ ಶೇಂಗಾನೇ ಬೆಳಿಬೋದು.
ಹ್ಞೂ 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 ಹ್ಞೂ.
ಮಳೆ ಹೋದ್ರೂ ಇಷ್ಟೇ ನೀರಲ್ಲಿ ಶೇಂಗಾ ಇಳುವರಿ ತೆಗಿಬೋದು.
ಹ್ಞೂ. ಹ್ಞೂ.
ಒಂದು 3 ಹದ ಹೊಡೆದ್ರೆ ಸಾಕು, ಶೇಂಗಾ ಬಂದು.
ಹ್ಞೂ, ಎಷ್ಟು ಎಕರೆಗೆ ಹೊಡಿಬೋದು ಇದು?
ಬೀಜ ಹಾಕಿ 1 ಎಕರೆ ಹೊಡಿಬೋದು.
1 ಎಕರೆ ಹೊಡಿಬೋದು.
1 ಎಕರೆ ಆರಾಮ ಹೊಡಿಬೋದು.
ಇಷ್ಟರಲ್ಲೇ ಶೇಂಗಾ ಬಳಕೆ ಮಾಡ್ಬೋದು.
ಶೇಂಗಾ ಬೆಳಿಬೋದು.
ಹ್ಞೂ ಹ್ಞೂ ಹ್ಞೂ.
ಅನುಕೂಲ ಇದೆ, ರೈತರು ಉಪಯೋಗಿಸ್ಕೋಬೇಕು.
ಹ್ಞೂ.
ಅಷ್ಟೇ, ಇನ್ನೇನು ಸಮಸ್ಯೆ ಇಲ್ಲ.
ಹ್ಞೂ. ನೆಕ್ಸ್ಟ್ ಐಡಿಯಾ ತಾಟ್ಪಾಲ್ ಕೊಟ್ಟರೆ?
ಟಾರ್ಪಲ್ ಕೊಟ್ಟರೆ ಟಾರ್ಪಲ್ ಹಾಕ್ಬೇಕು.
ಹ್ಞೂ.
ಆಮೇಲೆ ಇದು ಸುತ್ತ ತಂತಿ ಬೇಲಿ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಜನಗಳೇನೋ ಇದಾಗ್ದಂಗೆ.
ಹ್ಞೂ.
ಮತ್ತು ತೀರಾ ತೋಟ ಕೊಡ್ಕೊಂಡ್ರೆ ತೋಟ ಇಂಪ್ರೂವ್ ಆಗಿ ಅದ್ರಾಗೂ ಒಳ್ಳೆ ಆದಾಯ ಬರ್ತದೆ ತೋಟದಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ, ಉಪಯೋಗ ಇದೆ.
ಹ್ಞೂ ಹ್ಞೂ ಹ್ಞೂ.
ಸರ್ಕಾರ ಕೊಡುತ್ತಾ ಹೆಂಗೆ ಗೊತ್ತಿಲ್ಲ, ಮಾಡಿಸಿದೀವಿ.
ಹ್ಞೂ. ಹ್ಞೂ.
ಸರ್ಕಾರ ಅರ್ಜಿ ಹಾಕಿದೀವಿ, ಮಾಡಿದೆವು.
ಹ್ಞೂ.
ಅದು ಕೊಡೋದು ಸರ್ಕಾರದ ಜವಾಬ್ದಾರಿ.
ಹ್ಞೂ.
ರೈತರು ಮೋಸ ಮಾಡಬಾರ್ದು, ಉಳಿಸ್ಕೋಬೇಕು.
ಹ್ಞೂ.
ನಮ್ಮ ಸರ್ಕಾರ ಚೆನ್ನಾಗಿ ಇಂಪ್ರೂವ್ ಆಗ್ಬೇಕು, ರೈತರು ದೇಶ ಉಳಿಬೇಕು ಅನ್ನೋದು ಸಹಕಾರ ಕೊಡ್ಬೇಕಪ್ಪ.
ಹ್ಞೂ. ಹ್ಞೂ ಹ್ಞೂ.